ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ನಿಮಗೊಂದು ಒಳ್ಳೆ ಸಿಂಪಲ್ ಬ್ಲೌಸ್ ಕಟಿಂಗ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಯಾವುದು ಅಂದ್ರೆ ಫ್ರಂಟಲ್ಲಿ ಕ್ರಾಸ್ ಕಟಿಂಗ್. ಇದರ ಒಂದು ಬೆನಿಫಿಟ್ ಏನು ಅಂತಂದ್ರೆ, ದಪ್ಪ ಇರ್ಲಿ ಸಣ್ಣ ಇರ್ಲಿ ಚೆಸ್ಟ್ ಶೇಪ್ ಅನ್ನೋದು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ತುಂಬಾ ಜನರಿಗೆ ಇದೇ ಪ್ರಾಬ್ಲಮ್ ಅಲ್ವಾ? ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ರು ಕೂಡ ಕೆಲವ್ರ ಬಾಡಿಗೆ ಸೆಟ್ ಆಗೋದೇ ಇಲ್ಲ. ಚೆಸ್ಟ್ ಪಾರ್ಟ್ ಅಲ್ಲಿ ಫ್ಲಾಟ್ ಆಗುವಂಥದ್ದು, ಮತ್ತೆ ಬೆಲ್ಟ್ ಪಟ್ಟಿ ಬಂದು ಅರ್ಧ ಚೆಸ್ಟ್ ಮೇಲೆ ಕೂರೋದು, ಇದ್ರದ್ದು ಒಂದು ಆಲ್ಟ್ರೇಷನ್ ಬಂದ್ರೆ ಅದನ್ನ ಹೇಗ್ ಸರಿ ಮಾಡ್ಬೇಕು ಅಂತ ಕೇಳಿದ್ದೀರಾ? ಖಂಡಿತವಾಗ್ಲೂ ಅದನ್ನ ಸಪ್ರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದ್ರೆ ಈ ರೀತಿ ಪ್ರಾಬ್ಲಮ್ ಬರ್ದೇ ಇರೋ ಹಾಗೆ ಯಾವ ರೀತಿ ಕಟಿಂಗ್ ಮಾಡಿ ನಾವು ಸ್ಟಿಚ್ ಮಾಡಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸಬ್ರು ನಮ್ ಚಾನಲ್ ಅನ್ನ ಇದೇ ಫಸ್ಟ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗ್ಲೇ ಒಂದು ಕಟಿಂಗ್ ಬ್ಲೌಸ್ ಅನ್ನ ನೀವು ನೋಡಿದೀರಾ. ಕಟಿಂಗ್ ಮೆಥಡ್ ಎಲ್ಲ ಹಾಗೆ ಇರುತ್ತೆ, ಆದ್ರೆ ನಾವು ಬಟ್ಟೆನ ಹಾಕೊಳ್ಳುವಂತ ವಿಧಾನ ಮಾತ್ರ ಚೇಂಜ್ ಇರುತ್ತೆ. ಹಾಗಾಗಿ ಕ್ರಾಸ್ ಕಟಿಂಗ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡ್ಬೇಕು, ಮತ್ತೆ ನೋಡಿ ಸ್ಟಿಚಿಂಗ್ ಆದ್ಮೇಲೆ ಅದು ಹೇಗ್ ಕುತ್ಕೊಳ್ಳುತ್ತೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಕಪ್ಸ್ ಎಲ್ಲ ನಾವೇನ್ ಕೈಯಿಂದ ಸರಿ ಮಾಡ್ಬೇಕು ಅಂತ ಏನಿಲ್ಲ, ನಾವು ಹಾಗೆ ಫೋಲ್ಡಿಂಗ್ ಮಾಡಿಟ್ರು ಕೂಡ ಕಪ್ಸ್ ಎಷ್ಟು ಚೆನ್ನಾಗ್ ಕುತ್ಕೊಳ್ಳುತ್ತೆ ಅಂತ ನೀವೇ ನೋಡಬಹುದು. ಇದೇನು ಒಂದು ವೈಟ್ ಲೈನ್, ಇದು ಬಟ್ಟೆನಲ್ಲೇ ಬಂದಿರೋದು. ಇದು ಕಟಿಂಗ್ ಅಲ್ಲಿ ಏನಾದ್ರೂ ಹೋಗುತ್ತಾ ಅಂತ ನೋಡ್ದೆ, ಆದ್ರೆ ಅದು ಹೋಗ್ಲಿಲ್ಲ. ಕೆಲವು ಸಲ ಆ ತರ ಏನಾದ್ರೂ ಸ್ಲೀವ್ಗಾಗ್ಲಿ ಬ್ಯಾಕ್ ಸೈಡ್ ಅಲ್ಲಾಗ್ಲಿ ಬಂದ್ಬಿಟ್ರೆ ಬ್ಲೌಸ್ ತುಂಬಾ ಅಸಹ್ಯವಾಗಿ ಕಾಣಿಸುತ್ತೆ. ಹಾಗಾಗಿ ಆದಷ್ಟು ಈ ತರದ್ ಏನಾದ್ರೂ ಬ್ಲೌಸ್ ನಲ್ಲಿ ಪ್ರಿಂಟೆಡ್ ಎಲ್ಲ ಇದ್ರೆ ಅದು ಈ ರೀತಿ ಫ್ರಂಟ್ ಪಾರ್ಟ್ ಅಲ್ಲಿ ಅಥವಾ ಬೆಲ್ಟ್ ಪಟ್ಟಿಗೆ ಹೋಗೋ ರೀತಿ ನಾವು ಬಟ್ಟೆನ ಹಾಕೊಂಡು ಕಟ್ ಮಾಡ್ಬೇಕಾಗತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ಫ್ರಂಟ್ ಅಲ್ಲಿ ನಾವು ಕ್ರಾಸ್ ಕಟಿಂಗ್ ತಗೊಳ್ಳೋದ್ರಿಂದ ಎಷ್ಟು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗತ್ತೆ. ಮತ್ತೆ ಬ್ಲೌಸ್ ಏನಾದ್ರೂ ನಾವು ಸ್ಟಿಚ್ ಮಾಡಾದ್ಮೇಲೆ ಒಂದ್ ಸ್ವಲ್ಪ ಟೈಟ್ ಆಯ್ತು ಅಂದ್ರೂ ಅದು ಎಕ್ಸ್ಪ್ಯಾಂಡ್ ಆಗತ್ತೆ, ಚೆಸ್ಟ್ ಪಾರ್ಟ್ ಅಲ್ಲಿ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಕೆಲವರು ಯಾವಾಗ್ಲೂ ಕಟೋರಿ ಬ್ಲೌಸ್ಗಳನ್ನೇ ಹಾಕೊಳ್ತಾ ಇರ್ತಾರೆ, ಅಂಥವ್ರು ಕೂಡ ಈ ರೀತಿ ಕಟಿಂಗ್ ಬ್ಲೌಸ್ ಅನ್ನ ಟ್ರೈ ಮಾಡ್ಬೋದು, ಪರ್ಫೆಕ್ಟ್ ಆಗಿ ಬರುತ್ತೆ. ಒಂದು ಬ್ಲೌಸ್ ಫಿಟ್ಟಿಂಗ್ ಆಗ್ಲಿ, ಬ್ಯಾಕ್ ಶೇಪು ಡಿಸೈನು ಎಷ್ಟು ಮುಖ್ಯನೋ ಫ್ರಂಟಲ್ಲೂ ಅಷ್ಟೇನೆ ಶೇಪ್ ಸರಿ ಕುತ್ಕೊಳ್ಳಿಲ್ಲ ಅಂದ್ರೆ ಬ್ಲೌಸ್ ಲುಕ್ಕೇ ಹೋಗ್ಬಿಡುತ್ತೆ. ಹಾಗಾಗಿ ಇದು ಕೂಡ ತುಂಬಾನೇ ಮುಖ್ಯ, ನೀವು ತಿಳ್ಕೊಳ್ಳೇಬೇಕು. ಹಾಗಾಗಿ ಈ ರೀತಿ ಕಟಿಂಗ್ ಕೂಡ ಒಂದ್ಸಲ ಟ್ರೈ ಮಾಡಿ. ಯಾರಿಗೆಲ್ಲ ಫ್ರಂಟ್ ಪಾರ್ಟ್ ಅಲ್ಲಿ ಕಪ್ಸು ಸರಿಯಾಗಿ ಕೂತ್ಕೊಳ್ತಾ ಇಲ್ಲ, ಶೇಪ್ ಸರಿಯಾಗಿ ಬರ್ತಿಲ್ಲ ಅಂತ ಪ್ರಾಬ್ಲಮ್ ಆಗ್ತಾ ಇದೆಯೋ, ಈ ರೀತಿ ಕಟಿಂಗ್ ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊದಲಿಗೆ ನಿಮ್ಮ ಬ್ಲೌಸನ್ನೇ ನೀವು ಈ ರೀತಿ ಕಟ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಂಡು ನೋಡಿ, ನಿಮಗೆ ಪರ್ಫೆಕ್ಟ್ ಆಗಿದೆ ಅಂತ ಅನ್ಸಿದ್ರೆ ನೀವು ಕಸ್ಟಮರ್ಗೆ ಟ್ರೈ ಮಾಡಬಹುದು. ಯಾವ ರೀತಿ ಕಟಿಂಗ್ ಮಾಡಬಹುದು, ಬ್ಯಾಕು ಸ್ಲೀವು ಎಲ್ಲ ಕೂಡ ಆಸ್ it is ಇರುತ್ತೆ, ಆದ್ರೆ ಫ್ರಂಟ್ ಅಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಪೂರ್ತಿಯಾಗಿ ಅರ್ಥ ಆಗತ್ತೆ. ಇದು ಬಫ್ ಸ್ಲೀವ್ ಆಗಿರೋದ್ರಿಂದ ನಾನು ಮೊದಲು ಸ್ಲೀವ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಆಮೇಲೆ ಬ್ಯಾಕು ಫ್ರಂಟು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಎರಡು ಬೆನಿಫಿಟ್ ಅಂತಾನೆ ಹೇಳ್ಬೋದು. ಬಫ್ ಸ್ಲೀವ್ ಕೂಡ ನೀವು ಇದರಲ್ಲಿ ಹೇಗೆ ಕಟಿಂಗ್ ಮಾಡಬಹುದು ಅನ್ನೋದನ್ನ ಕೂಡ ತಿಳ್ಕೊಬಹುದು. ಮೆಜರ್ಮೆಂಟ್ ಎಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಕೂಡ ಲೈನಿಂಗ್ ಬ್ಲೌಸು. ನಾನು ಮೊದಲು ಲೈನಿಂಗ್ ಅನ್ನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡಬಲ್ ಫೋಲ್ಡಿಂಗ್ ಅಲ್ಲಿ ಹಾಕೋಬೇಕು.
ಜಾಯಿಂಟ್ ಇರೋದು ನಮ್ಮ ಕಡೆ, ಓಪನ್ ಇರೋದು ನಮ್ಮ ಆಪೋಸಿಟ್ ಕಡೆ. ಕೆಳಗಡೆ ಲೆವೆಲ್ ಇದೆಯಾ ಅಂತ ಮೊದಲು ನೋಡಿ ಲೈನ್ ಹಾಕೊಂಡು ಅದನ್ನ ಕಟ್ ಮಾಡ್ಕೋಬೇಕು. ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಫೋಲ್ಡಿಂಗ್ಗೆ ನಾನು ಅರ್ಧ ಇಂಚ್ ಅಷ್ಟೇನೆ ತಗೋತಾ ಇದ್ದೀನಿ. ಹಾಗಾಗಿ ಅರ್ಧ ಇಂಚಿಗೆ ಸ್ಕೇಲಿಂದ ಮೊದಲು ಲೈನ್ ಹಾಕೋಬೇಕು. ಆಮೇಲೆ ನೋಡಿ, ಬಫ್ ಸ್ಲೀವ್ ಇದ್ರೆ ಅದನ್ನ ಈ ರೀತಿನೇ ಮೆಜರ್ಮೆಂಟ್ ನಾವು ನೋಡ್ಬೇಕು. ಮೊದಲು ನಾರ್ಮಲ್ ಬ್ಲೌಸ್ನ ನಾವು ಯಾವ ರೀತಿ ಮಾರ್ಕಿಂಗ್ ಮಾಡ್ಕೊಳ್ತೀವೋ ಅದೇ ರೀತಿ ಸ್ಲೀವ್ ಅನ್ನು ಕೂಡ ಲೈನಿಂಗ್ ಪೀಸ್ ಮೇಲೆ ಈ ರೀತಿ ಇಟ್ಟು ತೋಳಿನ ಸುತ್ತಳತೆ ಮತ್ತೆ ಕಂಕುಳಿನ ಸುತ್ತಳತೆ ಇದಿಷ್ಟನ್ನು ಕೂಡ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದಾದ್ಮೇಲೆ ನಾವು ತೋಳಿನ ಉದ್ದನ ಅಳತೆ ಮಾಡ್ಬೇಕು. ಯಾವ ರೀತಿ ಗೊತ್ತಾ? ಬಫ್ ಇದ್ದಾಗ ನಾವು ಒಳಗಡೆ ಬೆರಳನ್ನ ಹಾಕಿ ಅದ್ರ ಮೇಲೆ ನೋಡಿ ಒಂದ್ ಇಂಚು ಬೆರಳನ್ನ ಈ ರೀತಿ ಸಪೋರ್ಟ್ ತಗೊಂಡು ಅದ್ರ ಮೇಲಿಂದ ಆ ಟೇಪನ್ನ ಈ ರೀತಿ ಎಳೆದು ಇಟ್ಕೋಬೇಕು. ಈ ರೀತಿ ನಾವು ಅಳತೆ ನೋಡಿದಾಗ ತೋಳಿನ ಲೆಂತು ಕರೆಕ್ಟಾಗಿ ಬರುತ್ತೆ. ಯಾಕಂದ್ರೆ ಕೆಲವು ಸಲ ನಾವು ನಾರ್ಮಲ್ ಸ್ಲೀವ್ಗೆ ಅಳತೆ ಮಾಡೋ ಥರ ಏನಾದರೂ ಅಳತೆ ಮಾಡಿದ್ರೆ ಆ, ತೋಳು ಚಿಕ್ಕದಾಗಬಹುದು ಮತ್ತೆ ಬಫ್ ಸರಿಯಾಗಿ ಕೂರದೇ ಇರಬಹುದು. ಹಾಗಾಗಿ ಬಫ್ ಸ್ಲೀವನ್ನ ಈ ರೀತಿನೇ ಅಳತೆ ಮಾಡಬೇಕು. ತೋಳಿನ ಉದ್ದ ಹತ್ತು ಇಂಚು ಬಂದಿದೆ, ಹತ್ತುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಂಕುಳಿನ ಸುತ್ತಳತೆ ಮೆಜರ್ಮೆಂಟ್ ಬ್ಲೌಸಲ್ಲೇ ಎಷ್ಟಿತ್ತು ಅಷ್ಟನ್ನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ಇಲ್ಲಿ ರೆಡಿ ನಾವು ಹತ್ತುವರೆ ಏನು ಮಾರ್ಕ್ ಮಾಡಿದ್ದೀವಿ ಅದಕ್ಕಿಂತ ಒಂದಿಂಚು ಮೇಲೆ ಮತ್ತೆ ಒಂದಿಂಚು ಒಳಗೆ, ಅಂದ್ರೆ ರೆಡಿ ನಾವೇನು ಹತ್ತುವರೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ಆ ಹತ್ತುವರೆಗಿಂತ ಮೇಲೆ ಒಂದಿಂಚು ಮತ್ತೆ ಹತ್ತುವರೆಗಿಂತ ಒಳಗಡೆ ಒಂದಿಂಚು ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಇದು ಯಾಕೆ ಅಂತಂದ್ರೆ ಈಗ ಇದರಲ್ಲಿ ಒಂದ್ ಇಂಚಷ್ಟು ಬ್ಲೌಸ್ ಬಫು ಎಕ್ಸ್ಟ್ರಾ ಬಂದಿದೆ ಅಲ್ವಾ, ಅಂದ್ರೆ ಅದು ಹೀ ಕುಪ್ಪೆ ತರ ಕುತ್ಕೊಳ್ಳುತ್ತೆ. ಹಾಗಾಗಿ ನಾವು ಎರಡು ಇಂಚು ಟೋಟಲ್ ಆಗಿ ನಮ್ಮ ರೆಡಿ ಬ್ಲೌಸ್ಗಿಂತ ಎರಡು ಇಂಚು ನಾವು ಎಕ್ಸ್ಟ್ರಾ ತಗೋಬೇಕು. ಮತ್ತೆ ಹತ್ತುವರೆಯಿಂದ ಒಳಭಾಗಕ್ಕೆ ಏನು ಒಂದ್ ಇಂಚು ನಾವು ಮಾರ್ಕ್ ಮಾಡಿದ್ದೀವಿ ಅಲ್ಲಿಗೆ ನಾವು ಒಂದು ರೆಡಿ ಲೈನನ್ನ ಹಾಕೋಬೇಕು. ಮತ್ತೆ ಆ ಲೈನ್ ಮೇಲಿಂದ ಎರಡೂವರೆ ಇಂಚನ್ನ ಒಂದು ಮಾರ್ಕ್ ಮಾಡ್ಕೋಬೇಕು, ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹತ್ತುವರೆ ಇಂಚಿಗೆ ನಾವೇನ್ ಮಾರ್ಕ್ ಮಾಡಿದೀವಿ ಅದರ ಮೇಲ್ಭಾಗಕ್ಕೆ ಒಂದ್ ಇಂಚಿಗೆ ಮಾರ್ಕ್ ಮಾಡಿದೀವಲ್ಲ ಅಲ್ಲೂ ಕೂಡ ಒಂದ್ ಲೈನ್ ಹಾಕೊಂಡು ಅದರಿಂದ ಈ ರೀತಿ ತೋಳಿನ ಶೇಪ್ಗೆ ಅದನ್ನ ಜಾಯಿಂಟ್ ಮಾಡ್ಬೇಕು. ಇದು ನಮಗೆ ಬಫ್ ಕೂತ್ಕೊಳ್ಳೋದಕ್ಕೆ ಇದಿಷ್ಟು ಬಟ್ಟೆ ಕೂಡ ಯೂಸ್ ಆಗುತ್ತೆ. ಆ ಅದಷ್ಟು ಬಟ್ಟೆ ಕೂಡ ಸುಮಾರು ಒಂದು ಐದರಿಂದ ಆರು ಫಿಲ್ಟ್ ನಮ್ಗೆ ಬರುತ್ತೆ. ಈ ರೀತಿನೇ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಸ್ಲೀವಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಬರದೆ ಬಫ್ ಅನ್ನೋದು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಮತ್ತೆ ನೋಡಿ, ಒಂದು ಅರ್ಧ ಇಂಚಿಗೆ ನಾವು ಹತ್ತುವರೆಯಿಂದ ಒಳಭಾಗಕ್ಕೆ ಏನ್ ಲೈನ್ ಹಾಕೊಂಡಿದೀವಲ್ಲ ಇದು ಎರಡರ ಮಧ್ಯೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ಡ್ರಾಯಿಂಗ್ ನೀಟಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿಂದ ಒಳಭಾಗಕ್ಕೆ ಮಾತ್ರ ಅದಷ್ಟೇ ಗ್ಯಾಪಲ್ಲೇ ನಾವು ಫ್ರಂಟ್ದು ಶೇಪನ್ನ ತಗೋಬೇಕು. ಮತ್ತೆ ಮಾಮೂಲಾಗಿ ಕಚ್ಚಾಗೋಸ್ಕರ ಎರಡು ಇಂಚ್ ಏನ್ ನಾವು ಎಕ್ಸ್ಟ್ರಾ ಬಿಡ್ತೀವಿ ಅದನ್ನ ಮಾರ್ಕ್ ಮಾಡ್ಕೊಂಡು ಈ ರೀತಿ ಸ್ಕೇಲಿಂದ ಲೈನ್ ಹಾಕೋಬೇಕು. ಇದಿಷ್ಟೇ ಸಿಂಪಲ್ ಮಾರ್ಕಿಂಗು. ಬಫ್ಗೆ ನಾವೇನು ಮೆಜರ್ ಮಾಡ್ಕೊಳ್ತೀವಿ ಅದೊಂದನ್ನ ಮಾತ್ರ ನಾವು ಮೈಂಡಲ್ಲಿ ಇಟ್ಕೋಬೇಕು. ಒಟ್ಟಾರೆ ನಮ್ಮ ತೋಳಿನ ಉದ್ದಕ್ಕಿಂತ ಎರಡು ಇಂಚ್ ನಾವು ಎಕ್ಸ್ಟ್ರಾ ತಗೋಬೇಕಾಗತ್ತೆ.
ಆದ್ರೆ ಅದು ಮಾರ್ಕ್ ಮಾತ್ರ ನಮ್ಮ ತೋಳಿನ ಉದ್ದ ಏನಿರುತ್ತೆ ಅದು ರೆಡಿ ಮಾರ್ಕ್ಗಿಂತ ಒಳಗಡೆ ಒಂದ್ ಇಂಚು ಮೇಲ್ಗಡೆ ಒಂದ್ ಇಂಚು ತಗೊಂಡ್ರೆ ಬಫ್ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಕಟಿಂಗ್ ಮಾಡ್ಕೊಂಡು ಎಲ್ಲ ಮತ್ತೆ ನಾವ್ ಎಲ್ಲಿ ಪಾಯಿಂಟ್ ಕೊಟ್ಟಿರ್ತೀವಿ ನೋಡಿ ಅಲ್ಲೆಲ್ಲ ನ್ಯಾಚ್ ಹೊಡ್ಕೋಬೇಕು. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್, ಇದನ್ನ ಮಾತ್ರ ಮರೀಲೇಬಾರ್ದು. ನೀಟಾಗಿ ತೋಳಿನ ಮುಂಭಾಗದ ಶೇಪನ್ನ ತೆಗೆದು ಅಲ್ಲೂ ಕೂಡ ನ್ಯಾಚ್ ಕೊಡ್ಬೇಕು. ಇದಿಷ್ಟು ಕೂಡ ಬಫ್ ಸ್ಲೀವ್ನ ಮೆಜರ್ಮೆಂಟ್ ಆಗಿರುತ್ತೆ, ಅಂದ್ರೆ ಉದ್ದ ತೋಳಿನ ಬಫ್ ಸ್ಲೀವ್. ನಿಮ್ಗೇನಾದ್ರೂ ಅರ್ಥ ಆಗ್ಲಿಲ್ಲ ಅಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸ್ಲೀವ್ ಪಾರ್ಟ್ ಅನ್ನ ಮಾತ್ರ ಸಪ್ರೇಟ್ ಆಗಿ ನಿಮ್ಗೆ ಕಟಿಂಗ್ ಮಾಡಿ ತೋರಿಸ್ತೀನಿ. ಆದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಒಂದು ಸ್ವಲ್ಪ ಕೂಡ ತೋಳಿನ ಜಾಯಿಂಟ್ ಅಲ್ಲಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ, ತೋಳು ನೀಟಾಗಿ ಕುತ್ಕೊಳ್ಳುತ್ತೆ. ಸೈಡ್ ಜಾಯಿಂಟ್ದು ಲೈನ್ ಹಾಕಿದ್ದೀನಿ, ನೀವು ಗಮನಿಸಬಹುದು. ಅಲ್ಲಿ ಒಂದು ಕಾಲಿಂಚಷ್ಟು ಒಳಗಡೆಗೆ ಸ್ವಲ್ಪ ಶೇಪ್ ಹಾಕಿ ತಗೊಂಡಿದ್ದೀನಿ. ಬಫ್ ಸ್ಲೀವ್ ಅಲ್ವಾ, ತೋಳಿನ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ಲಿ ಅನ್ನೋದಕ್ಕೋಸ್ಕರ ಕಾಲಿಂಚು ಒಳಗಡೆ ತಗೊಂಡಿದ್ದೀನಿ ಅಷ್ಟೇನೆ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈಗ ಬ್ಯಾಕ್ ಪೀಸ್ ಕಟಿಂಗ್ ನೋಡೋಣ ಬನ್ನಿ. ಇದು normal simple sari lining blouse ಆಗಿರೋದ್ರಿಂದ ಬ್ಯಾಕ್ ಸೈಡಲ್ಲಿ ಒನ್ ಇಂಚ್ ಫೋಲ್ಡಿಂಗಿಗೋಸ್ಕರನೇ ನಾನು ಲೈನನ್ನು ಹಾಕೋತಾ ಇದ್ದೀನಿ. ಅಂದರೆ ಒಂದ್ ಇಂಚ್ ಮೇಲೆ ಟೂ ಪಾಯಿಂಟನ್ನು ತಗೊಂಡಿದ್ದೀನಿ. ಲೈನನ್ನು ಹಾಕೊಂಡು ಈಗ ಸುತ್ತಳತೆಯನ್ನು ನೋಡ್ಕೋಬೇಕು. ಈ ಬ್ಲೌಸ್ನ ಚೆಸ್ಟ್ ಮೆಜರ್ಮೆಂಟು ತರ್ಟಿ ತ್ರೀ ಬರ್ತಾ ಇದೆ. ತುಂಬಾನೇ ಸಣ್ಣ ಇದ್ದಾರೆ. ಬ್ಯಾಕ್ ಸೈಡಿಂದ ನಾವು ಮೆಜರ್ಮೆಂಟ್ ನೋಡಿದಾಗ ಹದಿನಾರೂವರೆ ಬರ್ತಾ ಇದೆ. ಅಂದ್ರೆ ಇದರಲ್ಲಿ ಅರ್ಧ ಮಾಡಿ ಎಂಟು ಕಾಲು ನಾನು ಚೆಸ್ಟ್ ಸುತ್ತಳತೆಯನ್ನ ತಗೊಳ್ತಾ ಇದ್ದೀನಿ. ಎದೆಯ ಸುತ್ತಳತೆ ಎಂಟು ಕಾಲು. ಸ್ವಲ್ಪ ಸಣ್ಣನೇ ಇದ್ದಾರೆ ಮತ್ತೆ ಚಿಕ್ಕ ಮೆಜರ್ಮೆಂಟಿನ ಬ್ಲೌಸ್ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ದಪ್ಪ ಇರೋರಿಗೆ ಕೆಲವು ಸಲ ನಾವು ಹೇಗೆ ಹೊಲಿದ್ರು ಅಡ್ಜಸ್ಟ್ ಆಗ್ಬಿಡುತ್ತೆ. ಸಣ್ಣ ಇರೋರ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಬರುತ್ತೆ. ಅವ್ರಿಗೆ ಶೋಲ್ಡರ್ ಸರಿ ಕುತ್ಕೊಳ್ಳಲ್ಲ, ನೆಕ್ ಸರಿ ಕುತ್ಕೊಳ್ಳಲ್ಲ, ಮತ್ತೆ ಚೆಸ್ಟ್ ಪಾರ್ಟ್ ಅಲ್ಲೂ ಕೂಡ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸ್ವಲ್ಪ ಲೂಸ್ ಆದ್ರೂನು ಚೆನ್ನಾಗ್ ಕುತ್ಕೊಳ್ಳಲ್ಲ, ಸ್ವಲ್ಪ ಟೈಟ್ ಆದ್ರೆ ತುಂಬಾ ಫ್ಲಾಟ್ ಆಯ್ತು ಅಂತ ಹೇಳ್ತಾರೆ. ಲೂಸ್ ಆದ್ರೆ ಎಲ್ಲಾ ಕಡೆ ರಿಂಕಲ್ಸ್ ಬರ್ತಾ ಇದೆ ನನ್ಗೆ ಚೆಸ್ಟ್ ಹತ್ರ ಅಂತ ಹೇಳ್ತಾರೆ. ಹಾಗಾಗಿ ದಪ್ಪ ಇರೋರ್ಗೆ ಹೇಗೊಲ್ದ್ರು ಕೆಲವು ಸಲ ಅಡ್ಜಸ್ಟ್ ಆಗ್ಬಿಡತ್ತೆ, ತುಂಬಾ ಸಣ್ಣ ಇರೋರ್ಗೆ ಅಡ್ಜಸ್ಟ್ ಆಗೋದ್ ಕಷ್ಟ. ಇಂಥ ಕಟಿಂಗ್ಗಳು ಅಂಥವ್ರಿಗೂ ಕೂಡ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಈಗ ಸುತ್ತಳತೆ ನೋಡಿ ಆಯ್ತು, ಲೆಂತ್ ಕೂಡ ನೋಡಿ ಆಯ್ತು. ಹನ್ನೆರಡೂವರೆ ಬರ್ತಾ ಇದೆ. ಹನ್ನೆರಡೂವರೆಗೆ ಅರ್ಧ ಇಂಚು ಸೇರಿಸ್ಕೊಂಡು ಹದಿಮೂರು ಇಂಚನ್ನ ಇಲ್ಲಿ ತಗೊಂಡಿದ್ದೀನಿ. ಹಾಗೆ ಎಲ್ಲಾ ಕಡೆ ಕೂಡ ಲೈನ್ ಹಾಕೋತಾ ಇದ್ದೀನಿ. ಸೊಂಟದ ಅಗಲ ಕೂಡ ಇಲ್ಲಿ ನೋಡಿ ಮಾರ್ಕ್ ಮಾಡ್ಕೊಂಡು ಅದಕ್ಕಿಂತ ಒಂದ್ ಇಂಚನ್ನ ಎಕ್ಸ್ಟ್ರಾ ತಗೋಬೇಕು. ಮತ್ತೆ ಸುತ್ತಳತೆಯಿಂದ ಈ ಎಲ್ಲಾ ಲೈನ್ಗಳನ್ನ ಸೇರಿಸ್ಕೋಬೇಕು. ಅಲ್ಲಿಂದ ಪಕ್ಕಕ್ಕೆ ಎರಡು ಇಂಚು ಮಾರ್ಕ್ ಮಾಡ್ಕೊಂಡು ಕಚ್ಚಾಗೋಸ್ಕರ ಎರಡು ಇಂಚನ್ನ ಬಿಡ್ಬೇಕು. ಬಟ್ಟೆ ಕಡಿಮೆ ಇದ್ರೆ ಒಂದೂವರೆ ಇಂಚು ಕೂಡ ತಗೋಬಹುದು. ಬಟ್ಟೆ ಜಾಸ್ತಿ ಇದ್ರೆ ಎರಡು ಇಂಚನ್ನ ಬಿಡಿ. ಯಾಕಂದ್ರೆ ಬಟ್ಟೆ ಜಾಸ್ತಿ ಇದ್ರೆ ಏನ್ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಬೋದು. ತುಂಬಾ ಕಡಿಮೆ ತಗೊಂಡ್ಬಿಟ್ರೆ ಕೆಲವು ಸಲ ಪ್ರಾಬ್ಲಮ್ ಆದಾಗ ಅಡ್ಜಸ್ಟ್ ಮಾಡೋದು ಕಷ್ಟ. ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನೋಡಿ, ಕತ್ತಿನ ಅಗಲ ನಾರ್ಮಲ್ ಆಗಿ ನಾವು ಎರಡು ಇಂಚ್ ತಗೋತೀವಿ ಎಲ್ಲಾರ್ಗೂ ಕೂಡ. ಈ ರೀತಿ ತುಂಬಾ ಸಣ್ಣ ಇರೋವಂಥವ್ರಿಗೆ ಸ್ವಲ್ಪ ಕಡಿಮೆನೆ ತಗೋಬೇಕು. ಅಂದ್ರೆ ಕತ್ತಿನ ಅಗಲ ಎರಡಕ್ಕಿಂತ ಕಡಿಮೆ ತಗೊಳ್ಳಿ. ಒಂದೂವರೆ ಮೇಲೆ ಎರಡು ಪಾಯಿಂಟ್, ಒಂದು ಮುಕ್ಕಾಲ್ ತಗೊಂಡ್ರೆ ಸಾಕಾಗತ್ತೆ. ಹಾಗೆ ಶೋಲ್ಡರ್ ಮಾತ್ರ ಆಸ್ it is ಅವ್ರ ಬ್ಲೌಸ್ ಅಲ್ಲಿ ಎಷ್ಟಿದೆಯೋ ಅದಕ್ಕಿಂತ ಅರ್ಧ ಅಥವಾ ಮುಕ್ಕಾಲ್ ಇಂಚು ಎಕ್ಸ್ಟ್ರಾ ತಗೊಂಡ್ರೆ ಸಾಕಾಗತ್ತೆ. ಇನ್ನು ಕಂಕುಳಿನ ಭಾಗದಲ್ಲೂ ಅಷ್ಟೇನೆ ಈ ರೀತಿ ಲೆಂತ್ ಅನ್ನ ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು.
ಬ್ಲೌಸಲ್ಲಿ ಏನು ರೆಡಿ ಮಾರ್ಕ್ ಇರುತ್ತೋ ಅದಕ್ಕಿಂತ ಅರ್ಧ ಇಂಚು ಮೇಲ್ಗಡೆಗೆ ತಗೊಂಡು ಈ ರೀತಿ ಸೇರಿಸ್ಕೋಬೇಕು. ಈ ಒಂದು ಬ್ಲೌಸಲ್ಲಿ ಕಂಕುಳಿನ ಉದ್ದ ಬಂದು ಐದು ಇಂಚ್ ಬಂದಿದೆ, ಪರ್ಫೆಕ್ಟ್ ಆಗಿ ಬರುತ್ತೆ, ಸಾಕಾಗತ್ತೆ. ಈಗ ಒಂದು ಕಾಲು ಇಂಚು ನಾನು ಕಂಕುಳಿನ ಶೇಪನ್ನು ತಗೊಂಡಿದ್ದೀನಿ. ಹಿಂಭಾಗದ ಶೇಪ್ಗೆ ಒಂದು ಕಾಲು ಇಂಚು ತಗೊಂಡು ಶೇಪನ್ನು ಹಾಕೊಂಡಿದ್ದೀನಿ. ನಾನಿವತ್ತಿಲ್ಲಿ ಕರ್ವ್ ಸ್ಕೇಲನ್ನು ಯೂಸ್ ಮಾಡಿಲ್ಲ, ಹಾಗೆ ಕೈಯಲ್ಲೇ ನಿಮಗೆ ಶೇಪ್ ಹಾಕಿ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಹಿಂದಿನ ವಿಡಿಯೋದಲ್ಲಿ ಕರ್ವ್ ಸ್ಕೇಲನ್ನು ಯೂಸ್ ಮಾಡಿ ನಾನು ಶೇಪ್ ಹಾಕೋದು ತೋರಿಸಿದ್ದೆ. ಇವತ್ತು ನಾನು ಹಾಗೆ ಕೈಯಲ್ಲಿ ಹೇಗೆ ಶೇಪ್ ಹಾಕ್ತೀನಿ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಬ್ಯಾಕ್ ಡೀಪನ್ನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಮತ್ತೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಾವು ಮೇಲ್ಭಾಗದಲ್ಲಿ ಒಂದು ಮುಕ್ಕಾಲು ತಗೊಂಡಿದ್ದೀವಿ, ಹಾಗಂತ ಕೆಳಗಡೆ ಡೀಪಲ್ಲೂ ಕೂಡ ಅಷ್ಟೇ ತಗೋಬೇಕು ಅಂತೇನಿಲ್ಲ. ಕೆಲವರು ಸಣ್ಣ ಇದ್ರೂ ಕೂಡ ಬ್ರಾಡಾಗೆಲ್ಲ ಹಾಕ್ತಾ ಇರ್ತಾರೆ, ಹಾಗಾಗಿ ಕೆಳಗಡೆ ಎರಡೂವರೆ ತಗೊಂಡಿದ್ದೀನಿ. ಆ ಲೈನ್ ಸ್ವಲ್ಪ ಕ್ರಾಸ್ ಬರುತ್ತೆ, ಆದ್ರೂ ಕೂಡ ಪರವಾಗಿಲ್ಲ. ನೆಕ್ ಅವ್ರಿಗೆ ಡೀಪು ಇರುತ್ತೆ, ಮತ್ತೆ ಶೋಲ್ಡರ್ ಕೂಡ ಡ್ರಾಪ್ ಆಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ಸೊಂಟದ ಅಗಲ ಎಂಟು ಇಂಚು ಬಂದಿದೆ, ಅದರಲ್ಲಿ ನಾ ಅರ್ಧ ಭಾಗ ಅಂದರೆ ನಾಲ್ಕು ಇಂಚು ತೊಗೊಂಡಿದ್ದೀನಿ. ಮತ್ತು ಇದು ಉದ್ದ ಕೂಡ ಅಷ್ಟೇ, ನಾರ್ಮಲ್ ಬೇರೆ ಬ್ಲೌಸ್ಗಳಿಗೆ ನಾಲ್ಕೂವರೆ ತೊಗೊಳ್ತಾ ಇದ್ದೆ. ಇದು ಲೆಂತ್ ಕೂಡ ತುಂಬ ಕಡಿಮೆ ಇರೋದ್ರಿಂದ ಮೂರುವರೆ ತೊಗೊಂಡಿದ್ದೀನಿ. ಹಾಗೆ ಆ ಕಡೆ ಈ ಕಡೆ ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದನ್ನು ಲೈನ್ ಹಾಕಿ ಈ ರೀತಿ ಸೇರಿಸ್ಕೊಂಡಿದ್ದೀನಿ. ಈಗ ಬ್ಯಾಕ್ ಪಾರ್ಟ್ನ ಮಾರ್ಕಿಂಗ್ ಕಂಪ್ಲೀಟ್ ಆಗಿ ಮುಗ್ದಿದೆ, ಅದನ್ನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ನಾನು ಲೈನಿಂಗ್ ಬ್ಲೌಸ್ ಆಗಿರಲಿ ಪ್ಲೇನ್ ಬ್ಲೌಸ್ ಆಗಿರಲಿ ಬ್ಯಾಕ್ ನೆಕ್ಕನ್ನು ಮಾತ್ರ ಕಟ್ ಮಾಡೋದಕ್ಕೆ ಹೋಗೋದಿಲ್ಲ. ಶೇಪ್ ಹಾಕಿ ಹಾಗೆ ಬಿಟ್ಟಿರ್ತೀನಿ. ಸ್ಟಿಚಿಂಗ್ ಮಾಡೋ ಸಮಯದಲ್ಲಿ ಅದನ್ನು ಕಟ್ ಮಾಡ್ಕೊಳ್ತೀನಿ. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ತುಂಬ ಗಮನ ಇಟ್ಟು ನೋಡ್ಕೊಳ್ಳಿ. ಬ್ಯಾಕ್ ಪೀಸ್ ನಾವು ಯಾವ ರೀತಿ ನಾವು ಕಟಿಂಗ್ ಮಾಡಿರ್ತೀವೋ ಸೇಮ್ ಅದೇ ಮೆಜರ್ಮೆಂಟೇನೆ, ಆದರೆ ಇಟ್ಕೊಳ್ಳೋವಾಗ ಮಾತ್ರ ಈ ರೀತಿ ಕ್ರಾಸ್ ಆಗಿ ಇಟ್ಕೋಬೇಕು. ಅಂದರೆ ಲೈನಿಂಗ್ ಮೇಲೇನೆ ಲೈನಿಂಗ್ ಪೀಸು ಕೆಳಗಡೆ ಪೀಸು ಸ್ಟ್ರೈಟೇ ಇಟ್ಕೋಬೇಕು. ನಾವು ಬ್ಯಾಕ್ ಪೀಸ್ ಏನಾದರೂ ಮೇಲಿಡ್ತೀವಿ ಅದನ್ನು ಮಾತ್ರ ಈ ರೀತಿ ಕ್ರಾಸ್ ತಗೋಬೇಕು. ಆಗ ಫ್ರಂಟ್ ಪಾರ್ಟ್ ನಮಗೆ ಕ್ರಾಸ್ ಪೀಸಲ್ಲಿ ಸಿಗುತ್ತೆ. ಸೇಮ್ ಟು ಸೇಮ್ ಎಲ್ಲನೂ ಕೂಡ ಅದೇ ರೀತಿ ಮಾರ್ಕಿಂಗ್ ಮಾಡಬೇಕು. ಶೋಲ್ಡರ್ ಹತ್ರ ಸೈಡು ಸುತ್ತಳತೆ ಆಗಿರಲಿ ಮತ್ತು ಹಾರ್ಮಲ್ ಲೆಂತ್ ಆಗಿರಲಿ, ನಾವೇನು ರೆಡಿ ಲೈನ್ಗೆ ನ್ಯಾಚ್ ಹೊಡೆದಿರ್ತೀವಿ ಅಲ್ಲಿ ಪ್ರತಿಯೊಂದನ್ನು ಕೂಡ ಆ್ಯಸ್ it is ಅದೇ ರೀತಿನೇ ಮಾರ್ಕಿಂಗ್ ಮಾಡ್ಕೋಬೇಕು. ಈ ರೀತಿ ನಾವು ಬ್ಯಾಕ್ ಪೀಸನ್ನು ಕ್ರಾಸ್ ಆಗಿ ಇಟ್ಕೊಂಡು ಎಲ್ಲನೂ ಕೂಡ ಮಾರ್ಕ್ ಮಾಡಿ ಆದಮೇಲೆ ಆ ಬ್ಯಾಕ್ ಪೀಸನ್ನು ತೆಗೆದಿಟ್ಟು ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ಸ್ಕೇಲನ್ನೇ ಯೂಸ್ ಮಾಡಿ ಲೈನ್ ಹಾಕೋದಕ್ಕೆ ಈ ರೀತಿ ಆರ್ಮಲ್ ಜಾಯಿಂಟ್ ಎಲ್ಲ ಕೂಡ ಲೈನ್ ಹಾಕೋಬೇಕು. ಇದರಲ್ಲಿ ಒಂದೇನಂದ್ರೆ, ಈಗ ನಾವು ಕತ್ತಿನ ಅಗಲ ಮತ್ತೆ ಶೋಲ್ಡರ್ ಏನ್ ಲೆಂತ್ ತಗೊಂಡಿರ್ತೀವಿ ಅದನ್ನ ಅಳತೆ ಮಾಡ್ಕೊಂಡು ಆರ್ಮಲ್ ಲೆಂತ್ ಕೂಡ ಕ್ರಾಸ್ ಬರದೇ ಇರೋ ಹಾಗೆ ಈ ರೀತಿ ಅಳತೆ ಮಾಡ್ಕೋಬೇಕು. ಅಂದ್ರೆ ಟೋಟಲ್ ಅದು ಐದು ಕಾಲ್ ಬಂದಿದೆ. ಐದು ಕಾಲಿಗೆನೆ ನೋಡಿ ಈ ರೀತಿ ಇದನ್ನ ಕರೆಕ್ಟಾಗಿ ನೋಡ್ಕೋಬೇಕು. ಯಾಕಂದ್ರೆ ಈಗ ನಾವು ಬಟ್ಟೆ ಕ್ರಾಸ್ ಇಟ್ಕೊಂಡಿರ್ತೀವಿ, ಲೈನ್ ಕೂಡ ಕ್ರಾಸ್ ಬಂದ್ರೆ ಬ್ಲೌಸ್ ಹಾಕೊಂಡಾಗ ಅಲ್ಲಿ ರಿಂಕಲ್ಸ್ ಬರೋದು ಅಥವಾ ಉಬ್ಬಿಕೊಳ್ಳೋದು ಆ ರೀತಿ ಆಗ್ಬಿಡತ್ತೆ. ಹಾಗಾಗಿ ಅದು ಕ್ರಾಸ್ ಬರಬಾರ್ದು, ಅಲ್ಲಿ ಬಟ್ಟೆ ಜಾಸ್ತಿ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಅಳತೆ ನೋಡ್ಬೇಕು. ಇದು ಕ್ರಾಸ್ ಕಟ್ಟಿಂಗ್ ಅಲ್ಲಿ ತುಂಬಾ ಇಂಪಾರ್ಟೆಂಟು. ಇದಾದ್ಮೇಲೆ ಈ ಒಂದು ಜಾಯಿಂಟ್ ಅನ್ನ ಸೇರಿಸ್ಕೊಂಡು ಫ್ರಂಟ್ ಶೇಪ್ಗೆ ಒನ್ ಇಂಚ್ ಅನ್ನ ತಗೊಂಡು ಈ ರೀತಿ ಮಾರ್ಕ್ ಅನ್ನ ಮಾಡ್ಕೋಬೇಕು. ಶೋಲ್ಡರ್ ಜಾಯಿಂಟ್ಗೆ ಅಂತ ಅರ್ಧ ಇಂಚು ಲೈನ್ ಅನ್ನ ಹಾಕೋಬೇಕು. ಅದ್ರ ಮೇಲೆ ಬ್ಲೌಸ್ ಅನ್ನ ಇಟ್ಕೊಂಡು ಫ್ರಂಟ್ ನೆಕ್ ಶೇಪ್ ಅನ್ನ ಮಾಡ್ಕೋಬೇಕು. ಯಾವಾಗ್ಲೂ ಹುಕ್ಸ್ ಕಡೆಯಿಂದಾನೇ ತಗೋಬೇಕು. ಹುಕ್ಸು ಕೆಲವು ಬ್ಲೌಸ್ ಅಲ್ಲಿ ರೈಟ್ ಸೈಡ್ ಇರುತ್ತೆ, ಲೆಫ್ಟ್ ಸೈಡ್ ಇರುತ್ತೆ. ಹಾಗಾಗಿ ಹುಕ್ಸು ಯಾವ ಕಡೆ ಇದೆಯೋ ಆ ಕಡೆನೆ ನಾವು ಫ್ರಂಟ್ ನೆಕ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಒಂದೇ ಒಂದು ಟೆನ್ಷನ್ ಅಷ್ಟು ಗ್ಯಾಪ್ ಅನ್ನ ಕೊಟ್ಟು, ಅಂದ್ರೆ ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಮಾಡ್ಕೋಬೇಕು. ಈಗ ಫ್ರಂಟ್ ಡಾಟ್ಸ್ ಲೆಂತ್ ಅನ್ನ ಚೆಕ್ ಮಾಡೋಣ ಬನ್ನಿ, ಈ ಬ್ಲೌಸ್ ಅಲ್ಲಿ ಎಷ್ಟು ಬರುತ್ತೆ ಅಂತ. ಶೋಲ್ಡರ್ ಜಾಯಿಂಟ್ ಇಂದ ಈ ರೀತಿ ಡಾಟ್ಸ್ ಲೆಂತ್ ವರ್ಗುನು ಕೂಡ, ಅಂದ್ರೆ ಫ್ರಂಟ್ ಲೆಂತ್ ಅನ್ನ ಈ ರೀತಿ ನೋಡ್ಬೇಕು. ಫ್ರಂಟ್ ಲೆಂತ್ ಇದು ಹನ್ನೊಂದುವರೆ ಬರ್ತಾ ಇದೆ. ಅಂದ್ರೆ ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು ಹನ್ನೆರಡು ಇಂಚನ್ನ ತಗೋತಾ ಇದ್ದೀನಿ. ಹನ್ನೆರಡು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಗ್ಲೇ ಹೇಳಿದ್ದೀನಿ, ಇದು ತುಂಬಾ ಸಣ್ಣ ಇದ್ದಾರೆ ಬ್ಲೌಸು. ಚೆಸ್ಟ್ ಮೆಜರ್ಮೆಂಟೇ ತರ್ಟಿ ತ್ರೀ ಬರುತ್ತೆ ಅಂದ್ರೆ ನೀವು ಲೆಕ್ಕ ಹಾಕೊಳ್ಳಿ. ಇದಕ್ಕಿಂತನೂ ಸಣ್ಣ ಇರ್ತಾರೆ, ಟ್ವೆಂಟಿ ಏಯ್ಟ್ ಕೂಡ ಬರುತ್ತೆ. ಆ ಬ್ಲೌಸ್ ಯಾವ್ದಾದ್ರು ಸ್ಟಿಚಿಂಗಿಗೆ ಬಂದಾಗ ಖಂಡಿತ ಅದನ್ನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಇರುತ್ತೆ ಅದ್ರ ಕಟಿಂಗ್ ಅಂತ. ಈಗ ಈ ಎಲ್ಲಾ ಲೈನ್ಗಳನ್ನ ಸೇರಿಸ್ಕೊಂಡು ಮತ್ತೆ ನೋಡಿ ಫ್ರಂಟಲ್ಲಿ ಶೇಪನ್ನು ಹಾಕೋತಾ ಇದ್ದೀನಿ. ಫ್ರಂಟ್ ಶೇಪ್ ತಗೊಳ್ಳುವಾಗ ಒಂದ್ ಎರಡು ಪಾಯಿಂಟ್ ಅಷ್ಟು ಈ ರೀತಿ ಲೈನಿಂದ ಹೊರಗಡೆ ತಗೊಂಡ್ರೆ ರೌಂಡ್ ಶೇಪ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನಾವೇನೀಗ ಫ್ರಂಟ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ ನೋಡಿ, ಆ ಲೈನಲ್ಲಿ ಈ ಕಡೆಯಿಂದ ಎರಡೂವರೆ ಮತ್ತೆ ಆ ಕಡೆ ಲೈನ್ ಮೇಲೆ ಎರಡೂವರೆ ಈ ರೀತಿ ತಗೋಬೇಕು. ಮತ್ತೆ ಆ ಎರಡೂವರೆಗೆ ಏನ್ ಮಾರ್ಕ್ ಮಾಡಿದೀವಿ ಅದ್ರ ಪಕ್ಕದಲ್ಲಿ ಎರಡು ಇಂಚು ತಗೋಬೇಕು. ತುಂಬಾ ಸಣ್ಣ ಇರೋದ್ರಿಂದ ಎರಡು ಇಂಚೇ ಸಾಕಾಗತ್ತೆ. ಹಾಗೆ ಡಾಟ್ಸ್ ಲೆಂತ್ ಕೂಡ ಎರಡೂವರೆ ತಗೋತಾ ಇದ್ದೀನಿ. ಅಂದ್ರೆ ರೆಡಿ ಇವ್ರ ಬ್ಲೌಸಲ್ಲಿ ಎರಡು ಇಂಚ್ ಬರುತ್ತೆ, ಅರ್ಧ ಇಂಚು ಜಾಯಿಂಟಿಂಗೋಸ್ಕರ, ಬೆಲ್ಟ್ ಜಾಯಿಂಟ್ಗೋಸ್ಕರ ಈ ರೀತಿ ತಗೊಂಡು ಎಲ್ಲನೂ ಕೂಡ ಮಾರ್ಕ್ ಮಾಡಿ ಸೇರಿಸ್ಕೋಬೇಕು. ಮತ್ತೆ ಸೈಡಲ್ಲಿ ನಾನು ಬರೀ ಒನ್ ಇಂಚ್ ಮಾತ್ರ ತಗೊಂಡಿದ್ದೀನಿ. ಆಲ್ರೆಡಿ ಇವ್ರ ಬ್ಲೌಸು ಲೆಂತ್ ಕಡಿಮೆನೇ ಇರೋದ್ರಿಂದ ಒನ್ ಇಂಚ್ ನಾನು ತಗೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ಕೂಡ ಸ್ಕೇಲಿಂದನೇ ಲೈನ್ ಹಾಕೊಂಡು ಸೇರಿಸ್ಕೊಳ್ಬೇಕು. ಹಾಗೇನೆ ಮ ಚೆಸ್ಟ್ ಮೆಷರ್ಮೆಂಟ್ ಎಷ್ಟಿದೆ ಇದರಲ್ಲಿ ಎಂಟು ಕಾಲ್ ಬರ್ತಾ ಇದೆ. ಅದನ್ನ ಈ ರೀತಿ ಒಂದ್ಸಲ ಚೆಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಇಟ್ಕೋಬೇಕು, ಮೂರು ಕಾಲ್ ಬರುತ್ತೆ. ಆ ಮೂರು ಕಾಲಿಂದ ಈ ಒಂದು ಡಾಟ್ಸ್ ಮಾರ್ಕ್ ಏನ್ ಮಾಡಿದ್ವಿ ನೋಡಿ, ಆ ಕಡೆ ಸೈಡ್ ಇಟ್ಕೊಂಡು ಎಂಟು ಕಾಲಿಗೆ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ಪಕ್ಕಕ್ಕೆ ಎರಡು ಇಂಚನ್ನ ತಗೋಬೇಕು. ಈ ರೀತಿ ತಗೊಂಡು ಅದನ್ನು ಕೂಡ ಕ್ರಾಸ್ ಲೈನ್ ಹಾಕಿ ಸೇರಿಸ್ಕೊಳ್ಳೋದ್ರಿಂದ ಡಾಟ್ಸ್ ಹಿಡಿದಾಗ ಯಾವುದೇ ರೀತಿ ಹೆಚ್ಚು ಕಡಿಮೆ ಆಗೋದಿಲ್ಲ. ಮೇಲ್ಗಡೆ ಹುಕ್ಸ್ ಹಾಕೋ ಕಡೆ ಹುಕ್ಸಿಂದ ನಮ್ಮ ಹಾರ್ಮಲ್ ಜಾಯಿಂಟ್ವರೆಗೂ ಏನ್ ಮೆಜರ್ಮೆಂಟ್ ಬಂದಿರುತ್ತೋ ಕೆಳಭಾಗದಲ್ಲೂ ಕೂಡ ಅದೇ ಮೆಜರ್ಮೆಂಟ್ ಬಂದಿರುತ್ತೆ. ನಾವು ಡಾಟ್ಸ್ ಅನ್ನ ಹೊರತುಪಡಿಸಿ ಈ ರೀತಿ ಅಳತೆ ತಗೊಳ್ಳೇಬೇಕು. ಈಗ ಫ್ರಂಟ್ ಮಾರ್ಕಿಂಗ್ ಕಂಪ್ಲೀಟ್ ಆಗಿ ಮುಗ್ದಿದೆ. ಈಗ ನಾನು ಕಟಿಂಗ್ ಮಾಡ್ಕೋತಾ ಇದ್ದೀನಿ.
ನೀವಿಲ್ಲಿ ಉಕ್ಸು ಮತ್ತೆ ಕಾಜಾ ಪಟ್ಟಿಗೆ ಒಂದು ಟೆನ್ಷನ್ ಅಷ್ಟು ಗ್ಯಾಪ್ ಬಿಟ್ಟು ಒಂದು ಲೈನನ್ನು ಹಾಕೊಳ್ಳಿ. ನಾನು ಇದನ್ನ ಲೈನ್ ಏನು ಹಾಕೊಳ್ಳೋದಿಲ್ಲ, ಕಟಿಂಗ್ ಮಾಡುವಾಗ ಅದು ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಳ್ಳೋದ್ರಿಂದ ಪ್ರತಿ ಸಲ ನಾನು ಮರ್ತು ಬಿಡ್ತೀನಿ. ಆ ಈಗ ನೆನಪಾಯಿತು, ಹಾಗಾಗಿ ಲೈನ್ ಹಾಕೊಂಡು ಕಟಿಂಗ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಮಾಮೂಲಿಯಾಗಿ ಡಾಟ್ಸ್ಗೂ ಕೂಡ ಎಲ್ಲ ಕಡೆ ನ್ಯಾಚ್ ಹೊಡಿಬೇಕು. ಕಟಿಂಗ್ ಮಾಡುವಾಗ್ಲೇನೆ ನೀವು ಡಾಟ್ಸ್ನು ಕೂಡ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಸೆಂಟ್ರ್ ಡಾಟ್ ಅಂತೂ ಮೆಜರ್ಮೆಂಟ್ ತಗೊಂಡು ಮಾರ್ಕ್ ಮಾಡಿರ್ತೀರಾ. ಹಾಗೆ ಉಕ್ಸ್ ಪಟ್ಟಿ ಕಡೆ ಬರುವಂಥದ್ದನ್ನು ಅಷ್ಟೇ, ಆ ಒಂದು ಉಕ್ಸ್ ಪಟ್ಟಿನ ಸಮವಾಗಿ ತಗೊಂಡು ನ್ಯಾಚ್ ಹೊಡ್ಕೊಳ್ಳಿ. ಮತ್ತೆ ಸೈಡ್ ಡಾಟನ್ನು ಕೂಡ ಅಷ್ಟೇ, ಸೆಂಟ್ರ್ ಡಾಟಿಂದ ಎರಡು ಇಂಚಿಗೆ ಮಾರ್ಕ್ ಮಾಡಿ ಅದರ ಮೇಲಕ್ಕೆ ಲೈನನ್ನು ಹಾಕೊಳ್ಳಿ. ಮತ್ತೆ ಆ ಸೈಡ್ ಡಾಟಿಂದ ಹುಕ್ಸ್ ಪಟ್ಟಿ ಹತ್ರಕ್ಕೆ ಎರಡು ಇಂಚು ಗ್ಯಾಪ್ ಇರಬೇಕು. ಟೋಟಲ್ ಆಗಿ ಮೂರು ಡಾಟ್ಸ್ ಕೂಡ ಎರಡೆರಡು ಇಂಚು ಗ್ಯಾಪ್ ಇದ್ರೆ ಸಾಕಾಗತ್ತೆ. ಈ ಒಂದು ಫ್ರಂಟ್ ಅಲ್ಲಿ ಕಪ್ಸ್ ಶೇಪ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಈಗ ಎಲ್ಲ ಕಡೆ ನ್ಯಾಚ್ ಹೊಡೆದಿದ್ದಾಯ್ತು, ಫ್ರಂಟ್ ಕಟಿಂಗ್ ಕೂಡ ಕಂಪ್ಲೀಟ್ ಆಗಿ ಮುಗೀತು. ಈಗ ಬೆಲ್ಟ್ ಪಟ್ಟಿನ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಂತೂ ತುಂಬಾನೇ ಈಸಿ ಬಿಡಿ. ಚೆಸ್ಟ್ ಮೆಜರ್ಮೆಂಟ್ ಏನಿರುತ್ತೆ ಅದನ್ನೇ ತಗೋಬೇಕು. ಇದರಲ್ಲಿ ಎಂಟು ಕಾಲಿದೆ, ನಾನು ಎಂಟೂವರೆ ತಗೊಂಡಿದ್ದೀನಿ. ಒಂದು ಕಾಲಿಂಚ್ ಆ ಕಡೆ ಈ ಕಡೆ ಆಗತ್ತೆ, ಇರ್ಲಿ ಅಂತ ಹೇಳಿ ಎಂಟೂವರೆ ತಗೊಂಡಿದ್ದೀನಿ. ಹಾಗೆ ಬೆಲ್ಟ್ ಪಟ್ಟಿಯ ಮುಂಭಾಗದ ಅಳತೆ ಮಾಡ್ತಾ ಇದ್ದೀನಿ. ಇದು ನಾರ್ಮಲ್ ಆಗಿ ಎಲ್ಲಾ ಬ್ಲೌಸ್ಗೂ ಕೂಡ ಅಷ್ಟೇನೆ, ಒಂದ್ ಕಡೆ ಮೂರ್ ಬರುತ್ತೆ, ಇನ್ನೊಂದ್ ಕಡೆ ಎರಡೂವರೆ ಬರುತ್ತೆ. ಅದಕ್ಕೆ ನಾವು ಅರ್ಧ ಇಂಚು ಸೇರಿಸಿ ಇಟ್ಕೋಬೇಕು. ಹಾಗಾಗಿ ಮುಂಭಾಗದಲ್ಲಿ ಮೂರುವರೆ, ಹಿಂಭಾಗದಲ್ಲಿ ಮೂರ್ ಇಂಚು, ಮಧ್ಯದಲ್ಲಿ ಎರಡೂವರೆ. ಈ ಮೆಜರ್ಮೆಂಟ್ ತಗೊಂಡ್ರೆ ಆಲ್ಮೋಸ್ಟ್ ಎಲ್ಲಾ ಬ್ಲೌಸ್ಗೂ ಕೂಡ ಪರ್ಫೆಕ್ಟ್ ಆಗಿರುತ್ತೆ. ಕೆಲವೊಂದು ಬ್ಲೌಸಲ್ಲಿ ಮಾತ್ರ ಇನ್ನೂ ಸ್ವಲ್ಪ ಚಿಕ್ಕದಾಗಿರುತ್ತೆ, ಕೆಲವೊಂದು ಬ್ಲೌಸಲ್ಲಿ ಇನ್ನೊಂದು ಸ್ವಲ್ಪ ಅಗಲ ಇರುತ್ತೆ. ಅಷ್ಟು ಬಿಟ್ರೆ ಏಯ್ಟಿ ಪರ್ಸೆಂಟ್ ಅಷ್ಟು ಬ್ಲೌಸಲ್ಲಿ ಇದೇ ಮೆಜರ್ಮೆಂಟೇ ಇರುತ್ತೆ. ಈಗ ನೋಡಿ, ಇದನ್ನೆಲ್ಲನೂ ಕೂಡ ಸೇರಿಸ್ಕೊಂಡು ಕಟಿಂಗ್ ಮಾಡಿಕೊಂಡು ಮುಂಭಾಗದಲ್ಲಿ ಒಂದು ನ್ಯಾಚ್ ಹೊಡ್ಕೋಬೇಕು. ಇದಿಷ್ಟು ಮಾಡಿದ್ರೆ ಬೆಲ್ಟ್ ಪಟ್ಟಿ ಕೂಡ ಕಂಪ್ಲೀಟ್ ಆಗುತ್ತೆ. ಈಗ ಲೈನಿಂಗ್ ಮೇಲೆ ಈ ಬ್ಯಾಕ್ ಮತ್ತೆ ಫ್ರಂಟ್ ಪೀಸ್ ಅನ್ನ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಬನ್ನಿ ಅದನ್ನು ಕೂಡ ನೋಡ್ಕೊಂಡ್ ಬರೋಣ. ಬ್ಯಾಕ್ ಪೀಸ್ ಅಂತೂ ಯಾವುದೇ ರೀತಿ ಚೇಂಜಸ್ ಇಲ್ಲ. ಈ ರೀತಿ ನಾವು ಬಾಡಿ ಪೀಸ್ ಅನ್ನ ಡಬಲ್ ಫೋಲ್ಡಿಂಗ್ ಅಲ್ಲಿ ಇಟ್ಕೊಂಡು ಲೈನಿಂಗ್ ಸುತ್ತ ಒಂದು ಕಾಲಿಂಚಷ್ಟು ಬಟ್ಟೆನ ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು. ಫ್ರಂಟ್ ಪೀಸ್ ಕಟ್ ಮಾಡುವಾಗ ಮಾತ್ರ ಬಾಡಿ ಪೀಸನ್ನ ಜಾಯಿಂಟ್ ಇರೋದು ನಿಮ್ ಕಡೆಗೆ ಈ ತರ ತಿರುಗಿಸ್ಕೋಬೇಕು. ಮತ್ತೆ ನೋಡಿ, ಬಾಡಿ ಪೀಸನ್ನ ಸ್ಟ್ರೈಟ್ ಆಗೇ ಇಟ್ಕೊಳ್ಳಿ, ಆದ್ರೆ ಲೈನಿಂಗ್ ಅನ್ನ ಮಾತ್ರ ಕ್ರಾಸ್ ಆಗಿ ಇಟ್ಕೋಬೇಕು. ಇದನ್ನು ಕೂಡ ಸರಿಯಾಗಿ ಗಮನಿಸ್ಕೊಳ್ಳಿ. ನೋಡಿ, ಈ ರೀತಿ ನಾವು ಲೈನಿಂಗ್ ಕಟ್ ಮಾಡುವಾಗ್ಲೂ ಕೂಡ ಅಷ್ಟೇನೆ ಬ್ಯಾಕ್ ಪೀಸನ್ನ ಕ್ರಾಸ್ ಇಟ್ಟು ಕಟ್ ಮಾಡಿದ್ವಿ. ಅದೇ ರೀತಿನೇ ಫ್ರಂಟ್ ಪೀಸನ್ನ ಬಾಡಿ ಪೀಸ್ ಮೇಲೆ ಇಟ್ಟು ಕಟ್ ಮಾಡುವಾಗ ಕ್ರಾಸ್ ಆಗೇನೆ ಇಟ್ಟು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡೋದ್ರಿಂದ ನಮಗೆ ಕ್ರಾಸ್ ಕಟಿಂಗ್ ಪರ್ಫೆಕ್ಟ್ ಆಗಿ ಬರುತ್ತೆ. ಕೆಲವು ಸಲ ಲೈನಿಂಗ್ ಮಾತ್ರ ಕ್ರಾಸ್ ಕಟ್ ಮಾಡಿ ಬಾಡಿ ಪೀಸನ್ನ ನೀವು ಮರೆತು ಸ್ಟ್ರೈಟ್ ಆಗಿ ತಗೊಂಡ್ರೆ ಅದು ಬ್ಲೌಸ್ ಕೆಟ್ಟೋಗ್ಬಿಡುತ್ತೆ, ತುಂಬಾ ರಿಂಕಲ್ಸ್ ಬರುತ್ತೆ. ಹಾಗಾಗಿ ಇದನ್ನ ಗಮನಿಸಿ ಕಟ್ ಮಾಡ್ಕೊಳ್ಳಿ. ಬಾಡಿ ಪೀಸು ಮತ್ತೆ ಲೈನಿಂಗ್ ಎರಡೂ ಕೂಡ ಕ್ರಾಸ್ ಬರಬೇಕು. ಇದು ಪರ್ಫೆಕ್ಟ್ ಆಗಿ ಬರುತ್ತೆ, ಎಲ್ಲೂ ಕೂಡ ನಿಮ್ಗೊಂದು ಸ್ವಲ್ಪನೂ ರಿಂಕಲ್ಸ್ ಬರಲ್ಲ, ಲೂಸ್ ಬರೋದಿಲ್ಲ, ಮತ್ತೆ ಫಿಟ್ಟಿಂಗ್ ಅಂತೂ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಸಣ್ಣ ದಪ್ಪ ಇರೋರಿಬ್ರಿಗೂ ಕೂಡ ಈ ಕಟಿಂಗ್ ಅಡ್ಜಸ್ಟ್ ಆಗುತ್ತೆ. ಈ ಕಟಿಂಗ್ ಅನ್ನ ಒಂದ್ಸಲಿ ಟ್ರೈ ಮಾಡಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?